ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದ್ರೆ ಕಣ್ಣಿಗೆ ತುಂಬ ಇಂಪು, ಬರೀ ಹಚ್ಚ ಹಸಿರಾಗಿರುತ್ತೆ. ನಮ್ಮ ಒಂದು ಪ್ಲಾಟ್ ಖಾಲಿ ಐತಲ್ಲ, ಅದರಲ್ಲಿ ಏನು ಬೆಳೆಗಳು ಹಾಕಿದ್ವಿ ಅನ್ನೋದನ್ನು ತೋರಿಸ್ತಾ ಇದ್ರಿ. ಹಾಗೆ ಇವಾಗ ಏನು ಕೋಗಿಲೆ ಧ್ವನಿ ಕೇಳಿದ್ರಲ್ಲ, ನಾವು ಬೆಳಗ್ಗೆ 6 ಗಂಟೆ ಆಯಿತು ಅಂದರೆ ಸಾಕು, ಬೆಳಗ್ಗೆ ಮತ್ತು ಸಾಯಂಕಾಲ ಕಿವಿ ತುಂಬ ಇಂಪಾಗಿರುತ್ತೆ ಕೇಳೋದಕ್ಕೆ. ಆ ಥರ ಅದು ಏನು ಗೊತ್ತಾ, ನಮ್ಮ ಆ ಮನೆ ಆಜು ಬಾಜು ಸಿಕ್ಕಾಪಟ್ಟೆ ಗಿಡಗಳಿದಾವೆ. ಮರ, ನೀವು ಮರ ಅಂತೀರಲ್ವ, ಹಾಂ, ಆ ಥರ ಗಿಡಗಳದಾವ ರೀ. ಹಾಗಾಗಿ ಕೋಗಿಲೆ ಎಲ್ಲ ಪಕ್ಷಿಗಳು ಬಂದು ಕುಂದಿರ್ತಾವೆ. ಎಲ್ಲ ಪಕ್ಷಿಗಳ ಇಂಚರ ಕೇಳಬೇಕು, ಅಷ್ಟು ಚಂದ ಚಿವು ಚಿವು ಅಂತ ಗುಬ್ಬಿ ಅಂತಿರ್ತಾವೆ, ಕೋಗಿಲೆ ಒದರ್ತಾವು, ಆಮೇಲೆ ರತ್ನ ಪಕ್ಷಿ ಬರ್ತಾವು, ಎಲ್ಲ ಥರ ಪಕ್ಷಿಗಳು ಕೇಳ್ತಿರ್ತೈತೆ ನೋಡ್ರಿ. ಒಂಥರ ನಾವು ಅಡವಿ ಒಳಗಿದ್ದಂಗೆ ನೋಡ್ರಿ, ಆ ಥರ ಅಲ್ಲಿ ಹೆಂಗೆ ಅನಿಸುತ್ತೆ ಪಕ್ಷಿಗಳ ಕಿವಿಗೆ ಇಂಚರ, ಆ ಥರ ಕೇಳ್ತಾ ಇರುತ್ತೆ ನಮ್ಗೆ. ಹಂಗೆ ನೋಡ್ರಿ, ಈ ತೋಟದ ಬಗ್ಗೆ ತೋರಿಸ್ತಾ ಇದ್ದೀನಿ. ಈ ವರ್ಷ ನಾನು ಅಷ್ಟೊಂದು ಬೀಜ ಅದು ಏನೂ ಹಾಕಿಲ್ಲ, ಯಾಕಂದ್ರೆ ಆಡುಗಳು ಬರಾಕತ್ತಾವು. ಆಡುಗಳು ಸಿಕ್ಕಾಪಟ್ಟೆ ನೈಟ್ ಟೈಮ್ ಬಂದು ಎಲ್ಲ ತಿಂದು ಹೋಗಿಬಿಡಾಕತ್ತಾವು. ಹೀಗಾಗಿ ಮನಸ್ಸಿಗೆ ಬೇಜಾರಾಗಿ ಏನೂ ಹಾಕೋದೇ ಬೇಡ ಅಂತ ಬಿಟ್ಬಿಟ್ಟಿದ್ದೆ ನಾನು. ನಮ್ಮ ಅತ್ತಿನೇ ಇರಲಿವ, ಸುಮ್ಮ ಆದಷ್ಟು ಆಗಲಿ ಹೋದಷ್ಟು ಹೋಗಲಿ ಅಂತ ಹೇಳಿಬಿಟ್ಟು ಒಂದಿಷ್ಟು ಕುಂಬಳ ಬಳ್ಳಿ, ತಿಪ್ರಿಕಾಯಿ, ಹೀರಿಕಾಯಿ, ಆಮೇಲೆ ಚವಳಿಕಾಯಿ, ಅವ್ರಿಗೇನು ತಿಳಿತದೆ ಅದಿಷ್ಟು ಹಾಕ್ಯಾರ. ಒಂದಿಷ್ಟು ಹೋಗ್ಯಾವು, ಒಂದಿಷ್ಟು ಉಳ್ದವು, ಎಲ್ಲ ಕಡ್ದು ಬಿಟ್ಟವ್ರಿ. ಅವ್ರಿಗೆ ಗಿಡ ಅದೆಲ್ಲ ಕಡ್ದವು, ಇದಾಗಿಬಿಟ್ಟಾವ. ಆಮೇಲೆ ದಾಸಾಳ ಹೂವಿನ ಗಿಡ ಅದು ಎಲ್ಲ ಥರ ಅದಾವು. ಎಲ್ಲ ದೊಡ್ಡದಾಕಿತ್ತು ದಾಸಾಳ ಹೂವಿನ ಗಿಡ, ಪೂರ್ತಿ ಕಡ್ದೋಗೈತಿ. ಆಮೇಲೆ ಚಿತಾಫಲ ಗಿಡ, ಇದು ಒಂದು ನೋಡ್ರಿ, ಯಾವ ದನ ಆಡು ಏನು ಮುಟ್ಟಲ್ಲ ಚಿತಾಫಲ ಗಿಡ. ಸಿಕ್ಕಾಪಟ್ಟೆ ಚಿತಾಫಲಕಾಯಿ ಆಗ್ಯಾವ್ರಿ. ಈ ಗಿಡಕ್ಕೆ ವಜ್ಜಾಗಿಬಿಟ್ಟೈತೆ, ಅಷ್ಟಾಗ್ಬಿಟ್ಟು ಅದ್ರಾಗ ಏಸ್ ನಮಗೆ ಬಾಯಿಗೆ ಬರ್ತಾವನ್ನೋ ಗೊತ್ತಿಲ್ಲ, ಬರೀ ಮಂದಿ ಕಳುವು ಮಾಡ್ಕೊಂಡು ಹೋಗೋದೇ ಭಾಳ ಆಗುತ್ತೆ ನೋಡಿರಿ. ತಿಪ್ರಿಕಾಯಿ, ಅದು ತಿಪ್ರಿಕಾಯಿ ಇದು ನೋಡ್ರಿ, ಅದು ಎದ್ದೇ ಇಲ್ಲ ಯಾಕೋ ಮ್ಯಾಕ ಅಷ್ಟೇ ಕುಟ್ರಿ ಬಿದ್ದಂಗೆ ಆಗೈತಿ. ಓಕೆ, ಈ ಥರ ಇರ್ತೈತೆ ನೋಡ್ರಿ. ಹೂವಿನ ಗಿಡ ತೋರಿಸೋದು, ತೋಟ ತೋರಿಸೋದು, ಬಳ್ಳಿಕಾಯಿ ತೋರಿಸೋದು. ಓಕೆ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you video ನೋಡೋದಕ್ಕೆ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಗೆ ನನಗೆ ತುಂಬ ಖುಷಿ ಇದೆ. Thank you, thank you, thank you, thank you so much. ಹೀಗೆ ನಮ್ಮನ್ನು ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಹೇಳ್ತೀನಿ ನೋಡಿರಿ. ಹಾಗಲಕಾಯಿ ಬೆಳೆ ನೋಡಿರಿ, ಹಾಗಲಕಾಯಿ ಒಂದು ಅದು ಹೋದ ವರ್ಷ ಹಾಕಿದ ಬೀಜ ಅಲ್ಲೇ ಹಣ್ಣಾಗಿ ಬೀಜ ಬಿದ್ದು ತಾನೇ ಎದ್ದೈತ್ರಿ ಅದು, ನಾವೇನು ಹಾಕಕ್ಕೆ ಹೋಗಿಲ್ಲ. ಆಮೇಲೆ ಅವ್ರಿಕಾಯಿ, ಅವ್ರಿ ಬೆಳೆನೂ ಕೂಡ ಅಷ್ಟೇ, ಬೀಜ ಬಿದ್ದು ಬಿದ್ದು ತಾವೇ ನಾಟ್ಯಾವ, ನಾವೇನು ಹಾಕಿಲ್ಲ ಅಲ್ಲಿ.
ನೋಡಿರಿ ಹೂವು ಎಷ್ಟು ಚಂದ ಅನ್ಸುತ್ತೆ ನೋಡಿರಿ ಜೂಮ್ ಹಾಕಿದ್ರೆ. ಈ ಥರ ಐತೆ ನೋಡಿರಿ. ಓಕೆ, ಎಲ್ಲರೂ ನನ್ನ ಸಪೋರ್ಟ್ ಮಾಡ್ತಾಯಿದ್ರೆ ಹೀಗೆ ಸಪೋರ್ಟ್ ಮಾಡಿ. ಅದರಲ್ಲೂ ಉತ್ತರ ಕರ್ನಾಟಕ ಮಂದಿಗೆ ಬೆಳೆಸಿ ಅಂತ ಹೇಳ್ತೀನಿ, ಎಲ್ಲರನ್ನೂ ಬೆಳೆಸಿ. ಅದರಲ್ಲಿ ನಮ್ಮ ಭಾಷೆ ಉಡುಗೆ ತೊಡುಗೆ ಇಷ್ಟಪಡೋರಿಗೆ ನಾನಂತೂ ಚಿರಋಣಿ ಅಂತ ಹೇಳ್ತೀನಿ. ಹಾಗೆ ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ಹೂ ನೋಡಿ ಸ್ನೇಹಿತರೆ, ಈ ಹೂ ಯಾರಿಗೆಲ್ಲ ಗೊತ್ತು? ಅವಾಗ ನಾವು ಸಣ್ಣವರಿದ್ದ ಭಾಳ ಭಾಳ ಈ ಹೂಗಳು ಎಲ್ಲಂದ್ರಲ್ಲಿ ಬರೀ ಇಂಥವೇ ಬೆಳೆದಿರ್ತಿದ್ವು. ಈ ಹೂವಿಂದ ಹೇರ್ ಬ್ಯಾಂಡ್ ಮಾಡ್ತಾಯಿದ್ವಿ. ನನಗೆ ಮಾಡೋಕೆ ಬರ್ತಿದ್ದಿಲ್ಲ, ಮಾಡಿ ಕೊಟ್ಟಿದ್ದನ್ನು ಬರೀ ಹಾಕ್ಕೊತಿದ್ದೆ ಅಷ್ಟೇ. ಅದೊಂದು ಚಂದ ಅವಾಗ ಸಣ್ಣ ವಯಸ್ಸಿನಾಗ, ಮೋಸ್ಟ್ಲಿ 1ನೇ ಕ್ಲಾಸ್ ಇರ್ಬೋದೇನೋ ಸೂಟಿಗೆ ಅಂತ ಅಜ್ಜಿ ಊರಿಗೆ ಹೋಗಿರ್ತಿದ್ವಲ್ಲ, ಆ ಟೈಮಲ್ಲಿ ಇವರೇ ನಮ್ಮ ಯಜಮಾನ್ರೇ ಈ ಥರ ಹೇರ್ ಬ್ಯಾಂಡ್ ಮಾಡಿ ಕೊಡ್ತಿದ್ರು ನಮ್ಗೆ. ಅದೊಂಥರ ಖುಷಿ ಇರ್ತಿತ್ತು ಈ ಥರ ಹೂವಿಂದ ಹೇರ್ ಬ್ಯಾಂಡ್ ಮಾಡಿ ಹಾಕ್ಕೊಳೋದು. ನೋಡಿ ಎಲ್ಲ ಆಡು ಕಡ್ದು ಬಿಟ್ಟವು ನೋಡಿರಿ, ಎಲ್ಲ ಕಡ್ದು ಕಟ್ಬಿಟ್ಟವು ಆಡುಗಳು ನೋಡಿರಿ. ಆಡು ಕಡ್ದವ ಎಲ್ಲ ಮಂಡ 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 ಮಾಡ್ಯಾವ. ಬರೀ ಆಡು ಬಿಟ್ಬಿಡ್ತಾರೆ ರಾತ್ರಿ ಎಲ್ಲ. ಆಡು ಕಡ್ದ್ಬಿಟ್ಟ ನೋಡ್ರಿ ಎಲ್ಲ ಅಷ್ಟು. ಏನಾಗಲ್ಲ ರೀ, ಸುಮ್ಮನೆ ಬಿಟ್ಬಿಟ್ಟು ನಾನಂತೂ. ಎಷ್ಟು ಕಾಯ್ದರೂ ಉಪಯೋಗನೇ ಇಲ್ಲ. ಆಮೇಲೆ ಇದು ಗೊತ್ತಾ, ನಾವು ಕಾಕಿ ಗಿಡ ಅಂತೀವಿ, ಕಾಕಿ ಹಣ್ಣು ಹಾಕ್ತಾವೆ ಇದಕ್ಕೆ. ಈ ಹಣ್ಣು ಟೊಮೆಟೊ ಥರನೇ ಇರ್ತಾವೆ, ಚಿಕ್ಕ ಚಿಕ್ಕದಾಗಿರ್ತಾವೆ. ಆ ಹಣ್ಣು ತಿಂದ್ರೆ ಹೊಟ್ಟೆ ಒಳಗಿಂದ ಹಳ್ಳು ಕರಗುತ್ತಂತ ಹೇಳ್ತಿದ್ರಪ್ಪ. ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿಯರೆಲ್ಲ ತಿಂತಿದ್ವಿ. ಇದೆಲ್ಲ ಕಿತ್ತಬೇಕು. ಈ ನಾನಂತೂ ಈ ಕಡೆ ತಲೆನೇ ಹಾಕಿಲ್ಲ. ಅವಾಗ ಹೋದ ವರ್ಷ ಹಚ್ಚ ವರ್ಷ ಎಷ್ಟು ಚಂದ ಮಾಡಿರ್ತಿದ್ದೆ, ಈ ವರ್ಷ ಏನೂ ಇಲ್ಲ. ಬೇಸರ ಬಂದೈತಿ ಗಿಡಗಳು ಹಾಕೋದಕ್ಕೆ. ಯಾಕಂದ್ರೆ ನಾವು ಹಾಕಿದಕ್ಕೂ ಚಂದಾಗಿ ಬೆಳಿಬೇಕು. ಈ ಥರ ಎಲ್ಲ ಆಡು ಬಿಟ್ಟು ಬಿಡ್ತಾರೆ ಬೇಕಂತನ. ಮತ್ತು ಏನು ಬೆಳ್ಸೋಕ್ಕಾಗತ್ತೆ ರೀ ಹೇಳ್ರಿ. ಹೀಗಾಗಿ ಏನು ಬೆಳ್ಸೋದಕ್ಕೆ ಮನಸ್ಸೇ ಇಲ್ಲ. ಇದು ನೋಡಿರಿ ರಾಜಗಿರಿ ನೋಡಿರಿ, ಇದು ರಾಜಗಿರಿ. ಇದು ಪಲ್ಯ ಭಾಳ ಚಂದ ಆಗತ್ತೆ ರೀ.
ಎಳೆ ಅದು ಚಂದ ತಾಳಸ್ಬೇಕು, ಎಲೆ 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 ಚೂಟಿ ಚಂದ ಆಗುತ್ತೆ ಪಲ್ಯ. ಆಮೇಲೆ ಇಲ್ಲಿ ಅದಾವ ನೋಡ್ರಿ, ಇಲ್ಲಿ ನೋಡ್ರಿ ಜಾಸ್ತಿ ಅದಾವ ಅದೆಲ್ಲ, ಅಲ್ಲೆಲ್ಲ ಅದಾವ ನೋಡ್ರಿ. ಹಂಗೆ ಈ ವರ್ಷ ಏನೂ ಹಾಕಿಲ್ಲ. ಇದ್ದ ಬೀಜ ಎಲ್ಲ ನಮ್ಮ ಅತ್ತೆ ಮಂದಿ ಕೊಟ್ಟು ಕುಂತು ಬಿಟ್ಟಾಳ. ಇದು ಎಲ್ಲೆಲ್ಲೋ ಬೀಳಕತ್ತೈತಿ, ಮೇಲೆ ಹಿಂಗೆ ಹತ್ತಿಸ್ಬೇಕು ಇದಕ್ಕೆ. ಯಾವುದೋ ಒಂದು ಪಕ್ಷಿ ಒದ್ರಾಕತ್ತೈತಿ, ರತ್ನ ಪಕ್ಷಿ, ವಿಷ್ಣುವಿನ ವಾಹನ. ಎಲ್ಲೋ ಐತಿ ಅಲ್ಲಿ ಗಿಡದಲ್ಲಿ. ಈಗೆಲ್ಲ ಹಚ್ಚ ಹಸಿರು ಇರ್ತೈತಿಲ್ಲ, ಆ ಗಿಡದಲ್ಲಿ ಕುಂತಿರ್ಬೋದು. ಸೌಂಡ್ ಆ ಕಡೆಯಿಂದ ಬರ್ತಾಯಿದೆ. ಈ ಥರ ಐತಿ ನೋಡ್ರಿ. ಇಲ್ಲಿ ನೋಡ್ರಿ, ಎಲ್ಲ ಹೆಂಗೆ ಕೆದರ್ಬಿಟ್ಟಾವ ನೋಡ್ರಿ. ಇಲ್ಲೆಲ್ಲ ಈ ಥರ ಹಂದಿಗಳು ಬರ್ತಾವೆ ಒಳಗೆ ಬಂದು ಈ ಥರ ಎಲ್ಲ ಕೆದ್ರದ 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 ಮಾಡ್ತಾವೆ, ಎಲ್ಲ ಕೆದ್ರ ಬಿಡ್ತಾವೆ ಸೊಂಡಿಯಿಂದ. ಇದು ನೋಡ್ರಿ, ಇದು ಗಿಡ ಎಷ್ಟು ದೊಡ್ಡದಾಗಿರ್ತಿತ್ತು. ಎಲ್ಲ ಆಡು ಕಡ್ದು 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 ಎಲ್ಲ ಹಿಂಗೆ ಮಾಡಿಬಿಟ್ಟು. ಅದ್ರಾಗ ಹೂ ನೋಡ್ರಿ ಎಷ್ಟು ಚಂದಾಗ್ಯಾವ ನೋಡ್ರಿ, ಭಾರಿ ಆಗ್ತಾವ್ರಿ ಹೂವು, ಸಿಕ್ಕಾಪಟ್ಟೆ ಹೂವು ಆಗ್ತಾವೆ. ಆದ್ರೆ ನಾವೇ ಹರಿಯಲ್ಲ ಈ ಸೈಡ್ ಬಂದು. ಅಲ್ಲಿ ಮನೆ ಮುಂದೆ ಐತಲ್ಲ, ಅಲ್ಲಿಂದನೇ ಹರಿದು ದೇವ್ರಿಗೆ ಇಟ್ಟಿರ್ತೀವಿ. ಈ ಹೂವುಗಳನ್ನು ನಾವು ಕೇಳೋದೇ ಇಲ್ಲ. ಇದೊಂಥರ ಚಂದ ಗಿಡದಾಗ ಈ ಥರ ನೋಡೋದಕ್ಕೆ. ಆಮೇಲೆ ತೆಂಗಿನ ಗಿಡ, ಅದ್ರ ಮೇಲೆ ಬೇವಿನ ಗಿಡ. ಇನ್ನೂ ಒಂದು ತೋರಿಸ್ತೀನಿ ಬರ್ರಿ ನಿಮ್ಗೆ. ಇದು ನೋಡ್ರಿ, ಇದು ಏನು ಹೇಳ್ರಿ ಇದು. ಅಯ್ಯೋ ಡ್ರಮ್ ತುಂಬಿತು, ನೀರು ಹಚ್ಚಿಬಿಟ್ಟಿದ್ದೆ ಡ್ರಮ್ಮಿಗೆ ನೋಡ್ರಿ. ಸೋರ್ ಕೆಳಗೆ ನೀರು ಬೀಳಕತ್ತಾವ, ತೆಗಿಯೋಣ ಅದನ್ನು ನೋಡ್ರಿ. ಸೋಪು ಇಲ್ಲ ಈಗ ನೋಡ್ರಿ, ಸೋಪ್ ಕಾಳು ಈಗ ನೋಡ್ರಿ, ಸೋಪ್ ಕಾಳು ಭಾಳ ಚಂದ ರೀ. ಹಸಿ ಸೋಪ್ ತಿನ್ನೋದಕ್ಕೆ ಭಾಳ ಘಮ ಘಮ ಅಂತಿರ್ತಾವೆ, ಭಾಳ ಚಂದ. ಅದ್ರ ಫ್ಲೇವರೇ ಬೇರೆ ಇರ್ತಾವೆ ಇವು ಸದ್ಯ. ತಿಂತೀನಿ ನೋಡ್ರಿ ನಾನು ಇವಾಗ, ಭಾಳ ಘಮ ಘಮ, ಭಾಳ ಇಷ್ಟ ನನಗೆ. ಅದಕ್ಕೆ ಒಂದು 4 ಸೋಪ್ ಚೆಲ್ಲಿಬಿಟ್ಟಿದ್ದೆ ಇಲ್ಲಿ ಆಗ್ತಾವ ಅಂತ ಹೇಳ್ಬಿಟ್ಟು. ಆಗ್ಯಾವ ನೋಡ್ರಿ, ಆಗಕತ್ತಾವ. ಬರ್ರಿ, ಮೊದಲ ಡ್ರಮ್ ನಂದು ಪೈಪ್ ಕಿತ್ತನ. ಅಯ್ಯಪ್ಪ, ಇಲ್ಲಿ ಹತ್ತು ಬರೋದು ಭಾಳ ಕಷ್ಟ. ನೋಡ್ರಿ ಗಿಡ ಇಷ್ಟೊಂದು, ಬೆಳಗ್ಗೆ ಒಂದು 20 ಹೂ ಹರಿದಿದ್ದೀನಿ ಪೂಜೆಗೆ ಅಂತ ಹೇಳ್ಬಿಟ್ಟು. ಇಷ್ಟಕ್ಕೊಂದು ಹೂ ಹಾಕೋ ನೋಡ್ರಿ. ಏನು ಪೂಜೆಗೆ ಚಂದಾಗಿ ಹೆಂಗಾದ್ರೂ ಮಾಡ್ಬೋದು, ಅಷ್ಟು ಚಂದ ಆಗತ್ತೆ ರೀ. ಹೂ ಇರ್ಬೇಕು ಪೂಜೆಗೆ ನೋಡಿರಿ. ಇಷ್ಟೊಂದು ಇನ್ನೂ ಇಷ್ಟೊಂದು ಹೂವು ಅದಾವು, ನಾವೇ ಕೇಳೋದಿಲ್ಲ ಜಾಸ್ತಿ ಎಷ್ಟಂತ ಕೇಳೋದಂತ ಹೇಳ್ಬಿಟ್ಟು. ಆಮೇಲೆ ಇವಾಗ ನೋಡಿರಿ ಕರಿಬೇವು ಹರಿದೆ. ಇವಾಗ ಸ್ವಲ್ಪ ಪಲ್ಯ ಸಾಂಬಾರು ಅದು ಮಾಡಬೇಕಲ್ಲ ನೋಡಿರಿ.
ಇದು ಕರಿಬೇವು, ಈ ಗಿಡದೊಂದು ಕರಿಬೇವು ಕೀಳದೆ. ಆಮೇಲೆ ಇಲ್ಲಿ ಸೀತಾಫಲ ಗಿಡ ಅದ. ಆಮೇಲೆ ಇದು ಔಡ್ಲ ಮರ, ಇದು ಹೂವಿನ ಗಿಡ, ಇದು ಸೀತಾಫಲ ಗಿಡ. ಇಲ್ಲೊಂದು ಸೀತಾಫಲ ಗಿಡ ಐತಿ ನೋಡ್ರಿ. ಇದೊಂದು ಸೀತಾಫಲ ಗಿಡ, ಇದಕ್ಕೊಂದು ಸೀತಾಫಲ ಕಾಯಿ ಆಗಕತ್ತೈತಿ ನೋಡ್ರಿ. ಇದು ದೊಡ್ಡದು ರೀ, ಇದು ಕಸ್ಟರ್ಡ್ ಆ್ಯಪಲ್ಲು ಇಷ್ಟು ದೊಡ್ಡ ಸೈಜ್ ಆಗುತ್ತೆ. ಇದಕ್ಕೆ ಬೀಜ ಒಂದು ಎರಡು ಮೂರು ಅಷ್ಟೇ ಇರುತ್ತೆ, ಆ ಥರದ್ದು ಇದು ಹೈಬ್ರಿಡ್. ಅಲ್ಲಿ ತೋರಿಸಿದ್ನಲ್ಲ ಗಿಡಕ್ಕೆ ಜಾಸ್ತಿ ಆಗಿತ್ತಲ್ಲ ಕಾಯಿ, ಅದು ಜವಾರಿ, ಇದು ಹೈಬ್ರಿಡ್. ದೊಡ್ಡ ದೊಡ್ಡ ಕಾಯಿ ಆಗ್ತಾವೆ, ಅದ್ರೊಳಗೆ ಬೀಜನೇ ಇರೋದಿಲ್ಲ ಆ ಥರ. ಆದ್ರೆ ಜವಾರಿ ಅಷ್ಟು ಸ್ವೀಟ್ ಇರಲ್ಲ ಹಣ್ಣು, ಸ್ವಲ್ಪ ಸಪ್ಪೆ ಬರುತ್ತೆ. ಜವಾರಿನೇ ಸ್ವೀಟ್ ಜಾಸ್ತಿ ಇರುತ್ತೆ ಹಣ್ಣು. ನೋಡಿರಿ, ನಾವು ಪೂಜೆ ಮಾಡಿದ ಹೂವು ಎಲ್ಲ ಇವತ್ತು ಬೆಳಗ್ಗೆ ಇಷ್ಟು ಹೂವು ಹರಿದಿದ್ನಲ್ಲ, ನಿನ್ನೆ ಹರಿದಿದ್ದ ಹೂವು ಎಲ್ಲ ತಂದು ಇಲ್ಲಿ ಹಾಕಿಬಿಡ್ತೀವಿ. ಪೂಜೆ ಮಾಡಿದ ನೀರೆಲ್ಲ ಇಲ್ಲೇ ಹಾಕೋದು ಗಿಡಗಳಿಗೆ ಅಂತ ಹೇಳ್ಬಿಟ್ಟು. ಈ ಥರ ಐತೆ ನೋಡಿರಿ ಮನೆ ಮುಂದ್ಗಡೆ.